ಹೊಳಲ್ಕೆರೆ ತಾಲ್ಲೂಕು ರಾಮಗಿರಿ ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ. ರಾಮಗಿರಿ ಗ್ರಾಮ ಪಂಚಾಯಿತಿಯಲ್ಲಿ 2025 ಹಾಗೂ 26ನೇ ಸಾಲಿನ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಸಾಮಾಜಿಕ ಪರಿಶೋಧನಾ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಡಾಕ್ಟರ್ ನಾಗರಾಜ್ ಅವರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ 15ನೇ ಹಾಗೂ ರಾಜ್ಯ ಹಣಕಾಸು ಆಯೋಗದ ಉದ್ದೇಶಗಳು, ಹಕ್ಕುಗಳು ಮತ್ತು ಅಧಿಕಾರಿಗಳ ಕುರಿತು ಸವಿಸ್ತಾರವಾಗಿ ವಿವರಿಸಿದರು. ಸಭೆಯಲ್ಲಿ 2024 ಹಾಗೂ 25ನೇ ಸಾಲಿನಲ್ಲಿ ಅನುಷ್ಠಾನಗೊಂಡ ಕಾಮಗಾರಿಗಳ ವಿವರ, ಖರ್ಚು ವೆಚ್ಚ, ಹಣಕಾಸಿನ ವಿಚಲನೆ, ಕೆಟಿಟಿಪಿ ನಿಯಮ ಪಾಲಿಸಿ ಕೈಗೊಂಡ ಕಾಮಗಾರಿಗಳು ಮತ್ತು ಸರ್ಕಾರಕ್ಕೆ ರಾಜಧನ ಪಾವತಿಸದಿರುವ ದುರುಪಯೋಗದ ಕಾಮಗಾರಿಗಳ ಕುರಿತು ಚರ್ಚೆ ನಡೆಸಿತು. ವರದಿ ನಾಗರಾಜ ಹದಡಿ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ RASHTRA DHWANI NEWS KANNADA, ಪ್ರತಿಕ್ಷಣ ಹೊಸತನ.
ಮಾಡಿ ನಾವು ಅವರಿಂದ ಮಾಹಿತಿ ಸಂಗ್ರಹ ಮಾಡ್ತೀವಿ. ಜೊತೆಗೆ ಕಾಮಗಾರಿಗಳ ಪರಿಶೀಲನೆ ಮಾಡ್ತೀವಿ. ಇಲ್ಲಿ ಇಂಜಿನಿಯರ್ ಇದ್ದಾರೆ, ಅವರು PDO engineer ಅವರೆಲ್ಲ ಸೇರಿ ಕಾಮಗಾರಿಗಳು ಇಂತಿಷ್ಟು ಆಗಿದೆ ಅಂತೇಳಿ ಅದರ ಅಳತೆ ಬರೆದಿರ್ತಾರೆ. ಉದಾಹರಣೆಗೆ 300 ಮೀಟರ್ ಯಾವುದೋ ರಸ್ತೆ ಬರ್ದಿದ್ದಾರೆ ಅಂದ್ರೆ ಅಲ್ಲಿ 300 ಮೀಟರ್ ಇಲ್ಲ 150 ಮೀಟರ್ ಇದಾವೆ ಇಲ್ಲ ಅಂತೇಳಿ ಅಳತೆ ಮಾಡ್ತೀವಿ. ಅಳತೆ ಮಾಡಿ ಆ ಅಳತೆ ಸರಿ ಇದ್ರೆ ಸರಿ ಇದೆ ಅಂತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತೀವಿ. ಅದರ ವರದಿಯನ್ನು ನಿಮ್ಮ ಮುಂದೆ ಹೇಳಬೇಕು. ಕಾಮಗಾರಿ ಪರಿಶೀಲನೆ ಮಾಡಿ MB ಪುಸ್ತಕದಲ್ಲಿರುವ ಅಳತೆಗಳಿಗೂ ಆ ವಾಸ್ತವಾಂಶದಲ್ಲಿರುವಂಥ ಅಳತೆಗಳಿಗೂ ಏನಾದರೂ ವ್ಯತ್ಯಾಸ ಇದೆಯಾ ಅಂತ ಗುರುತಿಸಿ ಹೇಳುವಂಥ ಕೆಲಸಗಳನ್ನ ಮಾಡ್ತೀವಿ. ಜೊತೆಗೆ ಕಡತಗಳನ್ನ ನಿರ್ವಹಣೆ ಮಾಡೋದು, ಈ ಫೈಲ್ಗಳೆಲ್ಲ ನಿಮ್ಮ ಮುಂದೆ ತಂದಿಟ್ಟಿದ್ವಲ್ವಾ, ಈ ಫೈಲ್ಗಳಲ್ಲಿ ಏನಿದೆಯೋ ಅದು ಸರ್ಕಾರ ನಿಯಮಾನುಸಾರವಾಗಿ ಇಂತಿಂಥ ಕಡತಗಳಲ್ಲಿ ಇಂತಿಂಥ ವಸ್ತುಗಳ ಫೈಲ್ಗಳನ್ನ ಅಥವಾ ಇಂತಿಂಥ ವೋಚರ್ಗಳನ್ನ, ಇಂತಿಂಥ ಅರ್ಜಿಗಳನ್ನ, ಇಂತಿಂಥ ನಮೂನೆಗಳನ್ನ ಹಾಕ್ಬೇಕು ಅಂತೇಳಿ ಸರ್ಕಾರ ನಿಗದಿಗೊಳಿಸಿದೆ. ಆ ಎಲ್ಲ ದಾಖಲಾತಿಗಳನ್ನ ಸರಿಯಾಗಿ ನಿರ್ವಹಣೆ ಮಾಡಿದರೆ ಇಲ್ಲ, KTP ನಿಯಮ ಹಾಕಿದರೆ ಇಲ್ಲ, ನಮೂನೆ ಅರ್ಜಿ ನಮೂನೆ 6 ಹಾಕಿದರೆ ಇಲ್ಲ, 8 ಹಾಕಿದರೆ ಇಲ್ಲ, 9 ಹಾಕಿದರೆ ಇಲ್ಲ, FTO ಹಾಕಿದರೆ ಇಲ್ಲ, ಎಸ್ಟಿಮೇಷನ್ ಇದೆಯಾ ಇಲ್ಲ, ಗ್ರಾಮ ಸಭೆಯಲ್ಲಿ ಅಪ್ರೂವಲ್ ಆಗಿದೆಯಾ ಇಲ್ಲ, ಅಥವಾ ಕ್ರಿಯಾ ಯೋಜನೆ ಇದೆಯಾ ಇಲ್ಲ, ಸಾಮಾನ್ಯ ಗ್ರಾಮ ಸಭೆಯಲ್ಲಿ ಅನುಮೋದನೆ ಆಗಿದೆಯಾ ಈ ಕಾಮಗಾರಿ ತರೋದಕ್ಕೆ, ಜಿಲ್ಲಾ ಪಂಚಾಯತಿಯಲ್ಲಿ ಕ್ರಿಯಾ ಯೋಜನೆ ಅನುಮೋದನೆ ಆಗಿದೆಯಾ ಇಲ್ಲ, ಈ ಎಲ್ಲ ನಿಯಮಗಳನ್ನ ನಿಯಮಾನುಸಾರವಾಗಿ ಈ ಕಾಮಗಾರಿಗಳನ್ನ ಮಾಡ್ತಿದಾರಾ ಇಲ್ಲ ಅಂತ ನೋಡುವಂತ ಪ್ರಕ್ರಿಯೆಯನ್ನ ಸಾಮಾಜಿಕ ಪರಿಶೋಧನಾ ತಂಡ ಮಾಡುತ್ತೆ. ಹಾಗಾಗಿ ಸಾಮಾಜಿಕ ಪರಿಶೋಧನಾ ತಂಡ ನಿಮ್ಮ ಪಂಚಾಯಿತಿಯಲ್ಲಿ 3 ಹಂತದಲ್ಲಿ ಸಾಮಾಜಿಕ ಪರಿಶೋಧನೆಯನ್ನ, ಲೆಕ್ಕಪತ್ರ ಪರಿಶೀಲನೆಯನ್ನ ಮಾಡಿ ಅದರ ವರದಿಯನ್ನ ಸಾರ್ವಜನಿಕರಿಗೆ ಕೊಡಬೇಕು. ಯಾಕೆ ಕೊಡ್ಬೇಕು ನಿಮಗೆ ಮತ್ತೆ ಸಾರ್ವಜನಿಕರಿಗೆ ವರದಿನ ಯಾಕೆ ಕೊಡ್ಬೇಕು? ಯಾಕೆ ಕೊಡ್ಬೇಕು ನಿಮಗೆ? ನಮ್ಮ ತಂಡದವ್ರು ಕೆಲಸ ಮಾಡಿರೋದನ್ನ ವರದಿ ಮಾಡಿದಾರೆ ಅವರೆಲ್ಲ, ಇದು ಸರಿ ಇದೆ ಇದು ಸರಿ ಇಲ್ಲ ಅನ್ನೋದನ್ನ ನಿಮ್ಮ ಮುಂದೆ ಯಾಕೆ ಹೇಳ್ಬೇಕು? ಒಂದೇ PDO ಹೇಳಿದ್ರೆ ಆಗತ್ತಲ್ವಾ? PDO report ಕೊಟ್ಟರೆ ಆಗತ್ತಲ್ವಾ? ನಿಮ್ಮ ಮುಂದೆ ಯಾಕೆ ಹೇಳ್ಬೇಕು? ಯಾಕೆ? ಹಾ ಹೇಳಿ, ತಿಳ್ಕೊಳ್ಬೇಕಾ? ಹಾ, ಮತ್ತೆ ಯಾಕೆ ಹೇಳ್ಬೇಕು? ನಾವು ಇಷ್ಟೆಲ್ಲ ಲೆಕ್ಕ ಬರ್ದು ಇಲ್ಲೊಂದು 5-6 ಜನ, ಒಂದು 10 ಜನ ಕೆಲಸ ಮಾಡಿ ಇದ್ರ ವರದಿನ ನಿಮ್ಮ ಮುಂದೆ.